ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಸ್ಮಿತಾ ರಂಗನಾಥ್. ಬಳ್ಳಾರಿಯಲ್ಲಿ ಸರಣಿ ಸಾವಾಗ್ತಾ ಇದೆ ಬಾಣಂತಿಯರದ್ದು, ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನುವಂತಹ ಪ್ರಶ್ನೆ. ಅದರಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬಾಣಂತಿಯರ ವಿಚಾರವಾಗಿ ಒಂದು ಸಣ್ಣ ಪ್ರತಿಕ್ರಿಯೆ ನೀಡೋದಕ್ಕೂ ಕೂಡ ಪುರುಸತ್ತಿಲ್ವಾ? ಅವರಿಗೆ ವಕ್ಫ್ ಆಸ್ತಿಯನ್ನ ಹೊಡೆಯೋದಕ್ಕೆ ಸಮಯ ಇದೆ ಹೊರತಾಗಿ ಬಾಣಂತಿಯರ ವಿಚಾರವಾಗಿ ಮಾತಾಡೋದಕ್ಕೆ ಎಳ್ಳಷ್ಟು ಕೂಡ ಸಮಯ ಇಲ್ಲ ಅಂತಂದ್ರೆ ನಾಚಿಕೆ ಆಗ್ಬೇಕು ಇಂಥ ಸಚಿವರಿಗೆ. ಜಮೀರ್ ಅಹಮದ್ ವಿರುದ್ಧ ಈಗ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Republic Kannada ಬಳ್ಳಾರಿಯ ಆಸ್ಪತ್ರೆಯಲ್ಲಿ ರಿಯಾಲಿಟಿ ಚೆಕ್ ಮಾಡ್ತಾ ಇದೆ. ಬಾಣಂತಿಯರ ವಿಚಾರವಾಗಿ ಸರ್ಕಾರಕ್ಕೆ ಯಾವ ರೀತಿಯ ಕಾಳಜಿ ಇದೆ ಅನ್ನುವಂಥದ್ದು ಈಗ ಜಗಜ್ಜಾಹೀರಾಗ್ತಾ ಇದೆ. ನಿಮ್ಮ Republic Kannada ಬಾಣಂತಿಯರ ಸರಣಿ ಸಾವಿನ ಬಗ್ಗೆ ನಿರಂತರ ವರದಿಯನ್ನ ಪ್ರಸಾರ ಮಾಡಿದ ಬಳಿಕ ಮುಖ್ಯಮಂತ್ರಿಗಳು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡಿದ್ರು. ಆದ್ರೆ ನೋಡಿ, ದುರಂತ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತ ಜಮೀರ್ ಅಹಮದ್ ಅವರಿಗೆ ಬಾಣಂತಿಯರ ಸಾವಿನ ವಿಚಾರವಾಗಿ ಮಾತಾಡೋದಕ್ಕೆ ಪುರುಸತ್ತೇ ಇಲ್ಲ. ಹಾಗಿದ್ರೆ ಜಮೀರ್ ಅಹಮದ್ ಅವರು ಏನ್ ಮಾಡ್ತಾ ಇದ್ದಾರೆ? ಇದೇನಾ ಜಿಲ್ಲಾ ಉಸ್ತುವಾರಿಯವರ ಕೆಲಸ? ಈ ವಿಚಾರವಾಗಿ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜಮೀರ್ ಅಹಮದ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಗಮನಿಸ್ತಾ ಇದ್ದೀವಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತವ್ರ ಕಿಂಚಿತ್ ಜವಾಬ್ದಾರಿ ಇರಬೇಕು. ಕಿಂಚಿತ್ ಜವಾಬ್ದಾರಿ ಏನಾಗ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ? ಜವಾಬ್ದಾರಿ ಕೊಟ್ಟಿದೆ ಸರ್ಕಾರ, ಜನರಿಗಾಗಿ ನಾವಿದ್ದೀವಿ ಅನ್ನೋದನ್ನ ನಾವು ನೆನಪು ಮಾಡ್ಕೊಡ್ಬೇಕಾ? ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನುವಂಥದ್ದು ಇದ್ದಿದ್ರೆ ಇವತ್ತು ರಿಯಾಕ್ಟ್ ಮಾಡ್ತಾ ಇದ್ರು, ಅಲ್ಲಿ ಮುಂದೆ ಈ ರೀತಿ ಅನಾಹುತ ಆಗದೆ ಇರೋ ರೀತಿ ನೋಡ್ಕೊಳ್ತಾ ಇದ್ರು. ಅದು ಯಾವುದು ಕೂಡ ಆಗ್ತಾ ಇಲ್ಲ. ಇವ್ರಿಗೆ ಪೊಲಿಟಿಕಲ್ ಟೂರ್ಗೆ ಟೈಮ್ ಇದೆ, ಆದ್ರೆ ಬಾಣಂತಿಯರ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ. ಇಂಥವ್ರನ್ನ ಏನ್ ಮಾಡ್ಬೇಕು? ಜನ ಏನ್ ಹೇಳ್ತಿದಾರೆ, ಏನ್ ನಡೀತಾ ಇದೆ ಬಳ್ಳಾರಿಯಲ್ಲಿ?
ಎಸ್ ಶ್ರೀಪಾದ್ ಪಾಟೀಲ್, ಸದ್ಯ ಇವತ್ತು ಕೂಡ ಇದೇ ವಿಚಾರವಾಗಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಶರಣ್ ಪ್ರಕಾಶ್ ಪಾಟೀಲ್ ಹಾಗೆಯೇ ಆರೋಗ್ಯ ಸಚಿವರಾದಂತಹ dinesh gundu rao ಮೂವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಇಲ್ಲಿ dinesh gundu rao ಅವರು ಇದೇ ವಿಚಾರವಾಗಿ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಅವರು ಒಂದು ಉತ್ತರವನ್ನು ಕೊಡ್ತಾರೆ. ಇಲ್ಲಿ ಏನು ಈಗ ಬಾಣಂತಿಯರ ಸಾವಿಗೆ ಕಾರಣ ಆಗಿದೆ ಆ ಒಂದು ಔಷಧಿ ಏನಿದೆ, ಆ ಗ್ಲೂಕೋಸ್ ಅಂತ ಹೇಳ್ತೀವಿ, ಆ ಫ್ಲೂಯಿಡ್, ಅದರಲ್ಲಿ ಕೇಂದ್ರದಿಂದ ವರದಿ ಬಂದಂತ ಸಂದರ್ಭದಲ್ಲಿ ಲ್ಯಾಬ್ನಲ್ಲಿ ರಿಪೋರ್ಟು ಅಲ್ಲಿ ಪಾಸಿಟಿವ್ ಬಂದಿದೆ, ರಾಜ್ಯದಲ್ಲಿ ನೆಗೆಟಿವ್ ಬಂದಿದೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ಒಂದಷ್ಟು ವ್ಯತ್ಯಾಸಗಳಾಗಿದೆ. ಆದ್ರೆ ಇದನ್ನ ಖಂಡಿತವಾಗ್ಲೂ ಕೂಡ ನಾವು ಪತ್ತೆ ಮಾಡೋದಕ್ಕೆ ಈಗಾಗಲೇ ಲ್ಯಾಬ್ ರಿಪೋರ್ಟ್ಗಳು ಕಳಿಸಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಏನು ಅದರ ಒಂದು ಏನು ಲ್ಯಾಬ್ ವರದಿ ಬರಬೇಕು, ವರದಿ ಬಂದ ನಂತರ ಖಂಡಿತವಾಗ್ಲೂ ಕೂಡ ಕ್ರಮ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನ ಕೂಡ ಹೇಳಿರ್ತಕ್ಕಂಥದ್ದು. ಇದೆಲ್ಲದರ ಜೊತೆಗೆ ಕಂಪನಿ ಏನಿದೆ, ಪಶ್ಚಿಮ ಬಂಗಾಳ ಮೂಲದ ಒಂದು ಕಂಪನಿ ಏನಿದೆ ಔಷಧಿ ಪೂರೈಕೆ ಮಾಡಿದ್ದು, ಈ ಕಂಪನಿಯ ವಿರುದ್ಧ ಕೂಡ ನಾವು ಪ್ರಾಸಿಕ್ಯೂಷನ್ಗೆ ಹೋಗೋದಕ್ಕೂ ಕೂಡ ಚಿಂತನೆಯನ್ನ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ dinesh gundu rao ಹೇಳಿರ್ತಕ್ಕಂಥದ್ದು. ಇದೆಲ್ಲದರ ಜೊತೆ ಒಂದು ಭಾಗ ಆದ್ರೆ ಮತ್ತೊಂದು ಕಡೆ ಈಗ ಆಗಲೇ ಸರ್ಕಾರ ಕೂಡ ಈ ಔಷಧಿಯನ್ನ ನಿಲ್ಸಿರ್ತಕ್ಕಂಥ, ಅಂದ್ರೆ ಯಾವುದೇ ಬಾಣಂತಿಯರಿಗೆ ಆ ಔಷಧಿಯನ್ನ ಕೊಡಬಾರ್ದು ಅಂತಕ್ಕಂಥದ್ದು ಏನು ರಿಂಗರ್ ಲ್ಯಾಕ್ಟೇಟ್ ಅಂತಕ್ಕಂಥ ಒಂದು ಔಷಧಿ ಏನಿದೆ ಫ್ಲೂಯಿಡ್, ಅದನ್ನ ಸದ್ಯ ಸ್ಟಾಪ್ ಕೂಡ ಮಾಡಿರ್ತಕ್ಕಂಥದ್ದು. ಇದೇ ಕುರಿತಂತೆ ಈ ಔಷಧಿಯನ್ನ ಲ್ಯಾಬ್ಗೂ ಕೂಡ ಕಳಿಸಿದ್ದಾರೆ. ಈ ಲ್ಯಾಬ್ನ ರಿಪೋರ್ಟ್ ಇನ್ನು 8ರಿಂದ 10 ದಿನಕ್ಕೆ 10 ದಿನದ ಒಳಗಡೆ ಬರಬಹುದು ಅಂತಕ್ಕಂತಹ ಒಂದು ಮಾಹಿತಿ ಇದೆ ಅಂತಕ್ಕಂಥದ್ದನ್ನು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಏನು ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಹೇಳಿರ್ತಕ್ಕಂಥದ್ದು.
Okay
ಇನ್ನು ಇದೆಲ್ಲರೂ ಹೊರತಂತೆ ಸಿದ್ದರಾಮಯ್ಯ ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಹೇಳುವಂತೆ ನನಗೆ ಈಗ ಮಾಹಿತಿ ಸಿಕ್ಕಿದೆ, ಈಗಷ್ಟೇ ನಾನು ಖಂಡಿತವಾಗ್ಲೂ ಕೂಡ ನಾನು ಈ ಬಗ್ಗೆ ಪರಿಶೀಲನೆ ಮಾಡ್ತೇವೆ ಮತ್ತೆ ರಿಪೋರ್ಟ್ ಅನ್ನು ಕೂಡ ಪಡಿತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಈಗಾಗಲೇ ಒಬ್ರು ಡ್ರಗ್ ಕಂಟ್ರೋಲ್ ಏನಿದ್ರು ಆ ಡ್ರಗ್ ಕಂಟ್ರೋಲ್ ಅನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇವೆ ಅಂತಕ್ಕಂಥ ಒಂದು ಸಮಜಾಯಿಷಿಯನ್ನು ಕೊಟ್ಟಿದ್ದಾರೆ.
okay.
ಆದ್ರೆ ಮುಂದೆ ಈ ರೀತಿಯ ಸರಣಿ ಸಾವುಗಳು ಅಥವಾ ಮುಂದೆ ಇನ್ನು ಯಾವುದೇ ಸಾವುಗಳು ಆಗದಂತೆ ತಡೆಯುವಂಥದ್ದು ಈಗ ಸರ್ಕಾರಕ್ಕೂ ಕೂಡ ಸವಾಲಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮಗಳು ಕೂಡ ತೀರಾ ಅತ್ಯಗತ್ಯ ಮತ್ತೆ ತುರ್ತಾಗಿ ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ಒಂದು ಎಚ್ಚರಿಕೆ ಹೆಜ್ಜೆಯನ್ನು ಇಡುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಶ್ರೀಪಾದ್ ಪಾಟೀಲ್.
ಬಳ್ಳಾರಿಯಲ್ಲಿ ಸಂಭವಿಸ್ತಾ ಇರುವ ಸರಣಿ ಬಾಣಂತಿಯರ ಸಾವಿನ ಬಗ್ಗೆ ಸರ್ಕಾರ ನಿಜಕ್ಕೂ ಕೂಡ ಗಂಭೀರವಾಗಿ ಪರಿಗಣಿಸಿದ್ಯಾ ಅನ್ನೋ ಅನುಮಾನ. ಕೇವಲ ಗಳ ಪ್ರಶ್ನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಸಿಡಿಮಿಡಿಗೊಂಡಿದ್ದಾರೆ. ಬಾಣಂತಿಯರ ಸಾವಿನ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ ಈ ವಿಚಾರ ನನಗೆ ಗೊತ್ತು ಅಂತ ಹೇಳಿ ಮಾಧ್ಯಮದವ್ರ ಮೇಲೇನೆ ಸಿಡಿಮಿಡಿಗೊಂಡಿದ್ದಾರೆ. ಮೀಟಿಂಗ್ ಮಾಡಿದ್ದೇನೆ, ಹಾಗೆ ಕೆಲ ಡ್ರಗ್ ಕಂಟ್ರೋಲರ್ಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೇವೆ ಅಂತ ಹೇಳಿ ಸಿಡಿಮಿಡಿಗೊಂಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಮತ್ತೊಂದು ಬಾಣಂತಿ ಸಾವಾಗಿದೆ ಸರ್.
ಸರ್, ಬಳ್ಳಾರಿಯಲ್ಲಿ ಇನ್ನೊಂದು ಬಾಣಂತಿ ಸಾವಾಗಿ ಸಭೆ ಮಾಡಿದ್ರಿ ತಾವು.
ಅದು ನೋಡೋಣ, ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡಬೇಕಲ್ಲ. ಈಗ ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು.
ಗೊತ್ತಯ್ಯ ನನಗೆ,
ಮೊನ್ನೆ ಮೀಟಿಂಗ್ ಮಾಡಿದ್ರು ಸರ್. ಮೊನ್ನೆ ಸಭೆ ಕೂಡ ಮಾಡಿದ್ರಿ, ಸಸ್ಪೆಂಡ್ ಮಾಡಿದ್ರಿ.
ಮೀಟಿಂಗ್ ಮಾಡಿದ್ದೀನಿ, ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದ್ದೀವಿ, ಇನ್ನೊಬ್ರಿಗೆ ನೋಟಿಸು ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು. ಇನ್ನೂ ನೋಡಿಲ್ಲ.
ಬಳ್ಳಾರಿಯಲ್ಲಿ ಮತ್ತೊಂದು ಬಾಣಂತಿ ಸಾವಾಗಿದೆ ಸರ್.
ಸರ್, ಬಳ್ಳಾರಿಯಲ್ಲಿ ಇನ್ನೊಂದು ಬಾಣಂತಿ ಸಾವಾಗಿ ಸಭೆ ಮಾಡಿದ್ರಿ ತಾವು.
ಅದು ನೋಡೋಣ, ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡಬೇಕಲ್ಲ. ಈಗ ಬಾಣಂತಿಯವರು
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸುರೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಜಮೀರ್ ಅವರ ಪ್ರತಿಕ್ರಿಯೆ ಗಮನಿಸಿದ್ವಿ. ಮುಖ್ಯಮಂತ್ರಿಗಳು ನನಗೆ ಗೊತ್ತು, ನಾನೆಲ್ಲ ಮಾಡ್ತಿದ್ದೀನಿ ಅನ್ನೋ ಹೇಳಿಕೆ. ಮಾಧ್ಯಮಗಳು ಪ್ರಶ್ನೆ ಕೇಳೋದು ಜವಾಬ್ದಾರಿ, ಬಟ್ ಆ ಜವಾಬ್ದಾರಿ ಸರ್ಕಾರಕ್ಕೂ ಕೂಡ ನೆನಪಿದೆಯಾ ಅಂತ ಹೇಳಿ.
ಸ್ಮಿತಾ, ಖಂಡಿತವಾಗ್ಲೂ ಕೂಡ ಇಲ್ಲಿ ಸರ್ಕಾರದ ಮಂತ್ರಿಗಳ ನಿರ್ಲಕ್ಷ್ಯತನ ಬಹಳ ದೊಡ್ಡ ಮಟ್ಟದಲ್ಲಿ ಎತ್ಕಾಣ್ತಾ ಇರ್ತಕ್ಕಂಥದ್ದು. ನಾವು ಡೇ 1 ಇಂದನೂ ಕೂಡ ಈ ಬಳ್ಳಾರಿಯಲ್ಲಿ ಏನು ಬಾಣಂತಿಯರ ಸರಣಿ ಸಾವು ಶುರುವಾಯಿತು, ಅಂದ್ರೆ ಮೊದಲ ಸಾವು ಶುರುವಾಯಿತು, ಅಲ್ಲಿಂದಲೂ ಕೂಡ ಇದರ ಬಗ್ಗೆ ವಿಸ್ತೃತವಾದಂತಹ ವರದಿಯನ್ನು ಪ್ರಸಾರ ಮಾಡ್ತಾನೆ ಬಂದ್ವಿ. ಇವತ್ತು ಕೂಡ ಈ ವರದಿಯ ಭಾಗವಾಗಿ ಇವತ್ತು ಕೂಡ ಜಮೀರ್ ಅವರನ್ನ ನಾವು ಪ್ರಶ್ನೆಯನ್ನ ಕೇಳಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಹೌದು ನಾ ಬಂದು ಮಾತಾಡ್ತೇನೆ ಅಂತಕ್ಕಂಥ ಒಂದು ಉಡಾಫೆ ಉತ್ತರವನ್ನು ಕೊಡ್ತಾರೆ. ಅವತ್ತಿಂದ ಇವತ್ತಿನವರೆಗೂ ಕೂಡ ನಾವು ಒಂದು ಎಲ್ಲೂ ಕೂಡ ಈ ಬಗ್ಗೆ ಒಂದು ಪ್ರತಿಕ್ರಿಯೆ ಕೊಡೋದಕ್ಕೆ ಏನು ಮುಂದಾಗ್ತಾ ಇಲ್ಲ ಸಚಿವ ಜಮೀರ್ ಅವರು. ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಪಕ್ಕದಲ್ಲಿ ಬೈ ಎಲೆಕ್ಷನ್ ಆದಂತ ಸಂದರ್ಭದಲ್ಲಿ ಅಲ್ಲಿ ಕ್ಯಾನ್ವಾಸ್ಗೆ ಹೋಗ್ತಾರೆ, ಪ್ರಚಾರಕ್ಕೆ ಹೋಗ್ತಾರೆ, ಅಲ್ಲಿ ಟೀಕೆ ಟಿಪ್ಪಣಿಗಳನ್ನ ಮಾಡೋದಕ್ಕೆ ಮುಂದಾಗಿರ್ತಾರೆ. ಆದ್ರೆ ಬಳ್ಳಾರಿಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಬಾಣಂತಿಯರ ಸಾವು, 5 ಸಾವುಗಳು ಆದ್ರೂ ಕೂಡ ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ತಮ್ಮ ಜವಾಬ್ದಾರಿಯುತ ಹೇಳಿಕೆಯನ್ನ ಕೊಡುವಂತದನ್ನ ಮರ್ತಿದ್ದಾರೆ ಅಂತಾನೆ ಈ ಅರ್ಥ. ಇಲ್ಲಿ ಖಂಡಿತವಾಗ್ಲೂ ಕೂಡ ಇದು ರಾಜಕೀಯವಾಗಿ ಮೇಲಾಟಕ್ಕೆ ಆಗ್ತಾ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಯಾಕೆಂತಂದ್ರೆ ಕೇವಲ ಇವ್ರಿಗೆ ಈವರೆಗೂ ಕೂಡ ಬೈ ಎಲೆಕ್ಷನ್ ಒಂದು ಇದಾಗಿತ್ತು, ನೆಕ್ಸ್ಟ್ ಅಧಿವೇಶನ ಇರ್ತಕ್ಕಂಥದ್ದು. ಸೊ ಎಲ್ಲೋ ಒಂದು ಕಡೆ ಇವರಿಗೆ ಕೇವಲನ ಇವರ ಒಂದಷ್ಟು ಏನೋ ಅಧಿಕಾರ ಇಲಾಖೆ ಕೆಲಸಗಳು ಅಷ್ಟೇ, ಆದ್ರೆ ಇದೊಂದು ಚಿಕ್ಕ ವಿಚಾರ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದೆ ಅಂತಂದ್ರೆ ಖಂಡಿತ ತಪ್ಪಾಗ್ಲಾರ್ದು. ಇದರ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಸ್ಮಿತಾ ಒಂದು ಮಾತನ್ನ ಹೇಳಿದ್ರು, ಗೊತ್ತು ಕಣಯ್ಯ ನನಗೆ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾರೆ. ಹೌದು ಕಣಯ್ಯ ಸಾವಾಗಿದೆ, ಗೊತ್ತು ಕಣಯ್ಯ, ಹೌದು ನಾನು ಚೆಕ್ ಮಾಡ್ತೇನೆ ಅಂತಕ್ಕಂಥದ್ದು. ಖಂಡಿತವಾಗ್ಲೂ ಕೂಡ ಮುಖ್ಯಮಂತ್ರಿ ಆದರೂ ಕೂಡ ನನ್ನ ಒಂದಷ್ಟು ಜವಾಬ್ದಾರಿಯುತವಾಗಿ ಮತ್ತು ಏನಾಗಿದೆ ಎತ್ತಾಗಿದೆ ಅಂತೇಳಿ ತೆರೆಸಿ ಅಂದ್ರೆ ಮಾಹಿತಿ ಇವರು ಕೂಡ ಇರಬಹುದು ಸಹಜವಾಗಿ. ಆದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಏನು ಔಷಧಿ ಏನು ಮಾಫಿಯಾ ಅಂತಕ್ಕಂಥ ಒಂದು ಆರೋಪವನ್ನು ಏನ್ ಮಾಡಿದ್ರು ಬಿಜೆಪಿ ಅವರು, ಆ ಒಂದು ಔಷಧಿ ಕಂಪನಿಯ ಹೆಸರನ್ನ ಮುಚ್ಚಿಡುವಂತದ್ದಾಗಿರ್ಬೋದು ಅಥವಾ ಆ ವರದಿಯನ್ನ ಎಲ್ಲೋ ಒಂದು ಕಡೆ ಆ ಗೌಪ್ಯತೆಯನ್ನ ಕಾಪಾಡುವಂತದ್ದು ನಿಟ್ಟಿನಲ್ಲಿ ಸರ್ಕಾರ ಮತ್ತು ಇಲಾಖೆ ಮುಂದಾಗಿದೆಯೇನೋ ಅಂತಕ್ಕಂಥ ಅನುಮಾನಗಳು ಮೂಡ್ತಾ ಇರ್ತಕ್ಕಂಥದ್ದು.
ರೈಟ್.
ಯಾಕೆಂದ್ರೆ ಈವರೆಗೂ ಕೂಡ ಸ್ಮಿತಾ ಎಲ್ಲಿಯೂ